Hello guys, welcome back to my channel. ಇವತ್ತು ಡಿಸೆಂಬರ್ ಸೆವೆಂತು. ಇವತ್ತು Subramanya swamy shrasti ಇದೆ ವಿ ವಿ ಪುರಮಲ್ಲಿ. ಇವತ್ತು ಬೆಳ್ಳಿ ತೇರಿರುತ್ತೆ. ಸೊ ಆ ಬೆಳ್ಳಿ ತೇರು ನೋಡಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ keep watching. Hi Sonu.
Hi.
Okay, ಬನ್ನಿ ಗೈಸ್, ಹೋಗೋಣ. ಸೋನು, ಎಲ್ಲಿ ಹೋಗ್ತಿದ್ಯಾ?
ಜಾತ್ರೆಗೆ.
ಯಾವ ಜಾತ್ರೆಗೆ? ಬೆಳ್ಳಿ ತೇರು.
ಬೆಳ್ಳಿ ತೇರು.
ಯಾವಾಗ್ಲೂ ಜಾತ್ರೆ ಸುತ್ತಾ ಇರ್ತೀಯಲ್ಲ, ಬೋರ್ ಆಗಲ್ಲ ನಿಂಗೆ?
ಆಗೋದಿಲ್ಲ.
ಚಿನ್ನೋ?
ಹ್ಮ್ ಹೇಳು.
ಏನಿಲ್ಲ, ಓಡ್ಸ್ ಓಡ್ಸ್ ಗಾಡಿ. ಸೊ ಗೈಸ್, ಈಗ ನಾವು ವಿ ಪುರಮ್ಗೆ ಬಂದ್ವಿ. ಸೊ ನಾನ್ ಚಿಕ್ಕೋಳಿರುವಾಗಿಂದನೂ ನಮ್ಮ ಅಪ್ಪ ಅಮ್ಮನ ಜೊತೆ ಈ ವಿ ವಿ ಪುರಂದು ಬೆಳ್ಳಿ ತೇರಕ್ ನೋಡಕ್ ಬರ್ತಾನೆ ಇರ್ತೀನಿ. ಚಿನ್ನು, ನೀನು ಬರ್ತಾ ಇರ್ತೀಯಲ್ಲ?
ಹಾ, ನಾನು ಒಂದು ಫೈವ್ ಇಯರ್ಸ್ ನಿಂದ ಬರ್ತಾ ಇದ್ದೀನಿ.
ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿದು ಬೆಳ್ಳಿ ತೇರ್ ತೆಗಿತಾರೆ. ಸೊ ವರ್ಷಕ್ಕೆ ಒಂದೇ ಸತಿ ಓಪನ್ ಆಗೋದು. ಆ ತೇರ್ನ ನೋಡೋದೇ ಒಂಥರ ಖುಷಿ. ಸೊ ಈಗ ಆ ತೇರ್ ನೋಡಕ್ ಹೋಗ್ತಾ ಇದೀವಿ. ಏನ್ ಸೋನು, ತೇರು ಅಂದ್ರೆ ಬರೀ ತೇರಲ್ಲ, ಅಂಡ್ ಆಲ್ಸೋ ಇಲ್ಲಿ ಜಾತ್ರೆ ತರ ಮಾಡ್ತಾರೆ. ಎಲ್ಲ ಅಂಗಡಿಗಳಿಟ್ಟು ಮಿನಿ ಕಡ್ಲೆಕಾಯಿ ಪರ್ಸೆ ಅಂತಾನೆ ಹೇಳ್ಬೋದು ಇದನ್ನು. ಸೋನು, ದೇವಸ್ಥಾನಕ್ಕೆ ಇಲ್ಲಿಂದಾನೇ ಕ್ಯೂ ಸ್ಟಾರ್ಟ್ ಆಗಿದೆ. ಸೊ ಇವತ್ತಂತೂ ದರ್ಶನ ತುಂಬಾ ಲೇಟ್. ಚಿನ್ನು, ದೇವಸ್ಥಾನಕ್ಕೆ ರಶ್ ನೋಡ್ದ?
ಕ್ಯೂ ನಿಂತ್ಕೊಂಡು ಹೋಗ್ಬೇಕಾ?
ಹಾ ನೋಡು, ಡಬಲ್ ಲೈನು. ಇಲ್ಲಿಂದ ಹಂಗ್ ಸುತ್ಕೊಂಡು ಒಳಗಡೆ ಹೋಗ್ತಾರೆಲ್ಲ ದೇವಸ್ಥಾನಕ್ಕೆ. ಸೋನು, ತೇರೆಲ್ಲಿದೆ ಗೊತ್ತಾಯ್ತಾ? ತೋರ್ಸು, ಎಲ್ಲಿದೆ ತೇರು? ಬಾ, ಹೋಗ್ ನೋಡೋಣ ಆ ಕಡೆ.
ಹಾಕ್ರಿ.
ಚಿನ್ನು ಇಲ್ಲಿ ತಿರುಗು. ಗೈಸ್, ಇದು ವಿ ವಿ ಪುರಂ ಬೆಳ್ಳಿ ತೇರು, ಸುಬ್ರಹ್ಮಣ್ಯ ಸ್ವಾಮಿದು ಬೆಳ್ಳಿ ತೇರು. ಇದು ಡಿಸೆಂಬರ್ ಅಲ್ಲಿ ಬರೋ ಷಷ್ಠಿ ಹಬ್ಬಕ್ಕೆ ಪ್ರತಿ ವರ್ಷ ಬೆಳ್ಳಿ ತೇರಲ್ಲಿ ದೇವ್ರನ್ನ ಕರ್ಕೊಂಡ್ ಬರ್ತಾರೆ. ಇದು ವರ್ಷಕ್ಕೆ ಒಂದೇ ಸತಿ ನಡೆಯೋದು. Location V V Puram, Bengaluru.
ಕೈ ಹಿಡ್ಕೋ
ಚೆನ್ನಾಗಿದೆಯಲ್ಲ ಫೋಟೋ ಫ್ರೇಮ್ಸು?
ಸೋನು, ಬೈಲಿ.
ಸೊ ಗಾಯ್ಸ್, ಇದೆ ವಿ ವಿ ಪುರಂ ಅಲ್ಲಿರೋ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್. ನಿಂಗೊಂದ್ ಬೇಕಾ? ಇನ್ನೊಂದ್ ಕೊಡಿ. ಹಂಗೆ ಒಂದ್ ಚೇಪೆ ಕಟ್ಟಿ. ಸೋನು, ನಂಗೆ ಮ್ಯಾಂಗೋ ಚೆನ್ನಾಗಿದ್ಯಾ? ಮ್ಯಾಂಗೋ ಹುಳಿ ಇಲ್ವಾ? ನಾನು ತಗೊಂಡಿದ್ದೀನಿ.
ಸೋನು, ಮ್ಯಾಂಗೋ ಚೆನ್ನಾಗಿದ್ಯಾ? ಹ್ಮ್, ತೋರ್ಸು ಇಲ್ಲಿ. ನೀನೇನೇನ್ ತಗೊಂಡಿದ್ಯಾ?
ಮ್ಯಾಂಗೋ ಮತ್ತೆ ಗೋವಾ.
ಗೋವಾ ಮ್ಯಾಂಗೋ. ಖಾರ ಖಾರ ಇಲ್ವಾ? ಬಾ, ಹುಳಿ ಹುಳಿ. ಹ್ಮ್, ಹಾಯ್. ಹಾ, ಸೋನು.
ಸೋನು, ಊ, ಚೆನ್ನಾಗಿದ್ಯಾ ಬೇಬಿ?
ನೂರು ನೂರು.
ಸೋನು, ಹೆಂಗಿತ್ತು ರೈಡು?
ಚೆನ್ನಾಗಿ
ಚೆನ್ನಾಗಿತ್ತಾ? ಎಂಜಾಯ್ ಮಾಡ್ತಿದ್ಯಾ?
ಎಂಜಾಯ್ ಎಂಜಾಯ್ ಮಾಡ್ದಾ? ಎರಡು ಗೇಮ್ ಮಾಡಿದ್ಯಾ, ಖುಷಿ ಆಯ್ತಾ? ಹೆಂಗಿತ್ತು ಈ ಗೇಮ್? ಓಕೆ, ನೆಕ್ಸ್ಟ್ ಇವಾಗ ಏನು?
ಜೋರಾಗಿ ಮಾತಾಡ್ಬೇಕು, ಕೇಳ್ಸಲ್ಲ.
ನೆಕ್ಸ್ಟ್ ಟಾಯಾ?
No toys, no no no. Come
Sonu, ಹಿಡ್ಕೋ,
come on Sonu,
ಹಿಂಗ್ ಹಿಡ್ಕೋ.
come on come on. Wow Sonu, super. <laughs> Come on next. Wow, two. Sonu, two balloons. <laughs>
Wait wait ಇರು, ನಾನು ಹೇಳೋ ತನಕ ವೇಟ್.
Wow, ಇನ್ನೊಂದು balloon. Come on baby, four balloon. <laughs>
Wait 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 wait. ಹಾ, Vidya ಅವರು ಹೊಡಿತಾ ಇದ್ದಾರೆ ಇವಾಗ. ಓ, ಹೊಡೆದ್ಬಿಟ್ರು. ವಾವ್.
Cherry tree.
ಹಾ, ಚೆರಿ ಇದೆ ಬೇಬಿ.
ಕಿತ್ತ ಎಷ್ಟು ಕಿತ್ತು? ಟೂ ಫಿಫ್ಟಿ ಅಂತೆ. ಏನ್ ನೋಡ್ತಾ ಇದೀಯ Vidya?
ಅಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇದೆ, ಕೊಟ್ಬಿಟ್ ಬರಲ್ಲ.
ಹಾ, ಹೋಗ್ ಕೊಟ್ಬಿಟ್ ಬಾ, ಜಾಸ್ತಿ ಇದೆಯಲ್ಲ ನಿನ್ನ ಹತ್ರ. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾ ಇದ್ರು. ಬೇಡ ಸೋನು, ಬೇರೆ ಏನಾರು ತಗೋ. ಅಲ್ಲಿ ಮತ್ತೆ ನೀನು ಅಲ್ಲಿ ಇರ್ತೀಯಲ್ಲ, ಅವಾಗ ಯಾರನ್ನ ಸಾಲ.
ಇದು ಹಾಕು. ಯಾವ್ದು ಬೇಕು ಸೋನು?
ಆರತ.
ಸೋನು ಲಿಟಿಲ್ ಕೃಷ್ಣ ತಗೊಂಡಿದ್ದಾಳೆ.
ಹಾ, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಇರು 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 ಇರು. ಸೋನು, ಮತ್ತೆ ಯಾಕೆ ಈ ಕೃಷ್ಣ ತಗೊಂಡೆ ನೀನು? ಹಾ, ಏನಕ್ ಮತ್ತೆ ಕೃಷ್ಣ ತಗೊಂಡಿದ್ದು?
ಯಾಕಂದ್ರೆ ಈ ಪಪ್ಪ ನಂದು ಬಲೂನ ಕಿತ್ತಾಕ್ಬಿಡ್ತು, ಫ್ಯಾನ್ ಹಾಕ್ಬಿಡ್ತು.
ಹೊಡ್ದಾಕ್ಬಿಟ್ಟು. ಚಿನ್ನು, ಹೆಂಗಿದೆ ತೇರು?
ಹ್ಮ್
ಸಾರಿ, ಬೆಳ್ಳಿ ತೇರ್ ಜಾತ್ರೆ.
ತೇರ್ ಬೆಳ್ಳಿ ತೇರ್ ಜಾತ್ರೆ ರಶ್ ಇವತ್ತು ಸ್ವಲ್ಪ ಕಡಿಮೆ ಇದೆ. ಸಂಜೆ ಆಯ್ತಾ ಆಯ್ತಾ ಇನ್ನ ಫುಲ್ ರಶ್ ಆಗ್ಬೋದು. ನಾವ್ ಹೆಂಗೋ ಮಧ್ಯಾಹ್ನ ಬಂದಿದ್ದಕ್ಕೆ ಇವಾಗ ರಶ್ ಕಡಿಮೆ ಇದೆ.
ನಾವು ಕಾಲೇಜ್ ಡೇಸ್ ಅಲ್ಲಿ ಪಕ್ಕದಲ್ಲೇ ಅಲ್ವಾ ನಮ್ ಕಾಲೇಜು?
ಬ ಹಾ, ಕಾಲೇಜ್ ಬಂಕ್ ಕೊಟ್ಕೊಂಡ್ ಬಂದು ನೋಡ್ಕೊಂಡು ಹೋಯ್ತಾ ಇದ್ರು ಸುಮ್ಗೆ.
ಏ ಏನಿಲ್ಲ, ಕಾಲೇಜ್ ಮುಗಿಸ್ಕೊಂಡೇ ಬರ್ತಾ ಇದ್ವಿ.
ಹಾ, ಡವ್ ಡವ್ ಡವ್.
ಒಟ್ಟಲ್ಲಿ ಅವಾಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಇಲ್ಲಿ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ.
ಹ್ಮ್ ಏನೇನ್ ತಗೊಂತ ಇದ್ರಿ?
ತಗೊಳಂತದ್ ಏನಿರ್ಲಿಲ್ಲ, ಜಸ್ಟ್ ಅದೇ ಇಯರಿಂಗ್ಸ್.
ಹಾ ಹ್ಮ್
ಹುಡುಗಿರ್ದ್ ಇನ್ನೇನಿರತ್ತೆ, ಇದೇ ಆಗತ್ತೆ.
ಹ್ಮ್ ಹ್ಮ್
ಈ ಸೋನುದ್ ಬಲೂನು, ಸೋನು ತಗೋ.
ಆ ನಾನು ಬಿಡ್ತೀನಿ.
ನನ್ನ ಹಸ್ಬೆಂಡ್ ಏನ್ ಬಿಟ್ರುನು ಈ ಚಿಪ್ಸ್ ಮಾತ್ರ ಬಿಡಲ್ಲ.
ಸೋನು
ಸೋನು ಚೆನ್ನಾಗಿದ್ಯಾ?
ಗಾಂಧಿ ತಾತ ತರ ಇದ್ದಾಳೆ.
ಏ ಅದಕ್ಕೆ ಕಲರ್ ನೋಡು ಅಂದಿದ್ದು. ಹಾಕೋ. ಹಾ, ಇದು ಚೆನ್ನಾಗಿದೆ, ಚೆನ್ನಾಗಿಲ್ವಾ? ಎಲ್ಲಿ ಇದು? ಏ ಇದು ಹ್ಯಾರಿ ಪಾಟರ್ ತರ. ಸೋನು ಏನ್ ಗಾಗಲ್ಸ್ ಇದು? ಅಯ್ಯ ಅಯ್ಯ, ವಾವ್ ಸೋನು, ಬ್ಲೂ ಗಾಗಲ್ಸ್ ಚೆನ್ನಾಗಿದೆ ನಿನಗೆ, ಇಷ್ಟ ಆಯ್ತಾ ಹೇಳು. ಹ್ಮ್ ಸರಿ ನಡಿ, ನೆಕ್ಸ್ಟ್ ನೋಡೋಣ.
ಸೋನು, ಸೋನು ನೋಡಲ್ ಗೇಮ್, ನಿನ್ ಫೇವ್ರೆಟ್ ಗೇಮ್
ಆ ನಾನು ಆಡ್ತೀನಿ.
ಆಡ್ತೀಯಾ?
ಯಾಕೋ ಕುಣಿಬೇಕನ್ಸ್ತೈತೆ.
ಎಷ್ಟು ಗೇಮ್ ಆಡ್ತೀಯ, ಎಷ್ಟು ಗೇಮ್ ಆಡ್ತೀಯ ನೀನು?
ಕಣ್ಣು ಎರಡು ಕಣ್ಣು ಎರಡು ಕಣ್ಣು.
ವೇಟ್. ಚೆನ್ನಾಗಿದ್ಯಾ ಸೋನು? ಹೆಂಗಿದೆ?
ಚೆನ್ನಾಗಿದೆ.
ಎಮ್ಮಿ?
ಗಾಯ್ಸ್, ಯಾರಿಗೆಲ್ಲ ಈ ರೋಡ್ ನೆನಪಿದೆ, ವಾಸವಿ ಕಾಲೇಜಲ್ಲಿ ಓದಿರೋರಿಗೆ ಈ ಪಾಯಿಂಟ್ ಏನು ಅನ್ನೋದು ಎಲ್ಲಾರ್ಗೂ ಗೊತ್ತು. It's our famous snacks corner. So ಎಷ್ಟು ಜನ ಇಲ್ಲಿ ಮ್ಯಾಗಿ ತಿಂದಿದೀವಿ. ಸೊ ಎಲ್ಲ ಓಲ್ಡ್ ಮೆಮೊರೀಸ್ ಈ ಸ್ನ್ಯಾಕ್ಸ್ ಕಾರ್ನರ್ ನೋಡ್ತಾ ಇದ್ರೆ. ಸೊ ಗಾಯ್ಸ್, ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋ ತನಕ until then take care, bye.
Bye.
So signing off from V V Puram.